ಮುಂದಿನ ಪ್ರಶ್ನೆ ಗುರುಗಳೇ, ಸಾಮಾನ್ಯವಾಗಿ ಎಲ್ಲ ಹೆಂಗಸರು ತಲೆಯಲ್ಲೂ ಇದ್ದಿದ್ದೇ ಇರುತ್ತೆ, ನನಗೂ ಕೂಡ. ಈಗ ಆಗಸ್ಟ್ ಹದಿನಾರು ನಾವು ಮಾಡೋಕ್ಕಾಗೋದಿಲ್ಲ, ಈಗ ಎಸ್ಪೆಷಲಿ ಮುಟ್ಟು ಡೇಟ್ ಇದೆ, ಆದ್ದರಿಂದ ಆಗಸ್ಟ್ ಹದಿನಾರು ವರಮಹಾಲಕ್ಷ್ಮಿ ವ್ರತ ಮಾಡಲು ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇರೆ ಯಾವ ದಿನ ಲಕ್ಷ್ಮೀ ವ್ರತ ಅಥವಾ ವರಮಹಾಲಕ್ಷ್ಮಿಯನ್ನು ಕೂರಿಸಬಹುದು?
ಅಮ್ಮ, ಬೇರೆ ಯಾವ ದಿನ ಅಂತ ಕೇಳೋದಾದರೆ ಶ್ರಾವಣ ಮಾಸ ಬರುವಂಥ ಪ್ರತಿ ಶುಕ್ರವಾರವೂ ಕೂಡ ಆ ಮಹಾಲಕ್ಷ್ಮೀ ದೇವಿಗೆ ಸಮರ್ಪಕವಾದದ್ದು. ಈ ಶುಕ್ರವಾರ ಮಾಡಲಿಕ್ಕೆ ನಿಮ್ಮ ಕೈಯಲ್ಲಿ ಆಗದೆ ಹೋದ್ರೂ ಮುಂದಿನ ಶುಕ್ರವಾರವೂ ಕೂಡ ಮಾಡ್ಬೋದು. ಒಂದು ಪದ್ಧತಿ ಇದೆ. ಶ್ರಾವಣ ಮಾಸದ ಮೊದಲನೇ ಶುಕ್ರವಾರದಿಂದಲೂ ಕೂಡ ವರಮಹಾಲಕ್ಷ್ಮಿಯನ್ನು, ಮಹಾಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿಕೊಂಡು ಬರ್ತಾರೆ. ಶುಕ್ರವಾರದ ಲಕ್ಷ್ಮಿ ಅಂತ ಪೂಜೆಯನ್ನು ಮಾಡಿಕೊಂಡು ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಕೊಂಡು ಸುಮಂಗಲಿ ಪೂಜೆಯನ್ನು ಮಾಡಿ ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಬರುವಂಥ ಪದ್ಧತಿ ಇದೆ. ಹಾಗಾಗಿ ಈ ಒಂದು ವ್ರತವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕಾಗಲಿಲ್ಲ ಅಂತ ನೊಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮುಂದಿನ ಶುಕ್ರವಾರವು ಶ್ರಾವಣ ಶುಕ್ರವಾರದಲ್ಲೂ ಕೂಡ ಈ ವ್ರತವನ್ನು ಮಾಡಬಹುದು.
ಗುರುಗಳೇ, ಈಗ ಮತ್ತೊಬ್ಬರು ವೀಕ್ಷಕರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಶ್ನೆ ಈ ರೀತಿ ಇದೆ: ವಿಧವೆಯರು ಹಾಗೆ ಗರ್ಭಿಣಿಯರು ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬಹುದಾ?
ಅಮ್ಮ, ವಿಧವೆಯರು ಈ ವ್ರತವನ್ನು ಪೂಜೆಯನ್ನು ಮಾಡಬಾರ್ದು ಅಂತ ಹೇಳಿಲ್ಲ. ಅಕಸ್ಮಾತ್ ಈ ಪೂಜೆ ಮಾಡಲಿಕ್ಕೆ ಸಂಕುಚಿತ ಮನೋಭಾವನೆ ಇದ್ದಲ್ಲಿ ತಮ್ಮ ಸಹೋದರಿಯೊಂದಿಗೆ ಮಾಡಬಹುದು, ಅಥವಾ ತಮ್ಮ ಮಗಳನ್ನು ಪೂಜೆಗೆ ಕೂರಿಸಿ ಮಾಡ್ಬೋದು, ಅಥವಾ ತಮ್ಮ ಮನೆಯ ಸೊಸೆಯೊಂದಿಗೆ ಕೂಡಿ ಮಾಡ್ಬೋದು. ಆದರೆ ಪೂಜೆಗೆ ಶ್ರೇಷ್ಠವಾದಂತಹ ಅಗ್ರಗಣ್ಯ ಸ್ಥಾನ ಇವ್ರುಗಳಿಗಿರ್ತದೆ. ಇವರು ಹಿಂದೆ ನಿಂತ್ಕೊಂಡು ಪೂಜೆಯನ್ನು ಮಾಡಿಸ್ಬೋದು. ಈ ವ್ರತವನ್ನು ಹೀಗೆ ಮಾಡಬೇಕು, ಇದು ಈ ರೀತಿ, ಈ ಫಲ ಹೀಗೆ ಅಂತ ಹೇಳಿ ಮಾಡ್ಬೋದು. ಅಂದ ಕ್ಷಣ ಪೂಜೆಯನ್ನು ಮಾಡಲೇಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಎರಡನೆಯದು, ಗರ್ಭಿಣಿಯರು ಪೂಜೆಯನ್ನು ಮಾಡ್ಬೋದಾ? ಮಾಡಕೂಡದು ಅಂತ ಶಾಸ್ತ್ರ ಹೇಳುತ್ತೆ. ಯಾಕೆ ಮಾಡಬಾರ್ದು? ಗರ್ಭಿಣಿಯಲ್ಲಿ ಗರ್ಭಿಣಿಯ ಹೊಟ್ಟೆ ಒಳಗೆ ಮೊದಲೇ ಶ್ರೀಮನ್ನಾರಾಯಣ ಇರ್ತಾನೆ. ಇದು ಸೃಷ್ಟಿಯ ಮೂಲಕ್ಕೆ ಹೋಗುತ್ತೆ. ಹಾಗಾಗಿ ಅಲ್ಲಿ ಭಗವಂತನಿರ್ತಾನೆ. ಹಾಗಾಗಿ ಎರಡು ಜೀವಗಳು ಒಂದು ಜೀವದಲ್ಲಿರ್ತದೆ, ಒಂದೇ ಜೀವದಲ್ಲಿ ಇನ್ನೊಂದು ಜೀವ ಇರ್ತದೆ. ಅವಳು ಸೃಷ್ಟಿಯ ಸ್ವರೂಪಿಣಿಯಾಗಿರ್ತಾಳೆ.
ದೈವಿ ಸ್ವರೂಪಳಾಗಿರ್ತಾಳೆ. ಹಾಗಾಗಿ ಅವಳು ಪೂಜೆಯನ್ನು ಭಗವಂತನಿಗೆ ಪೂಜೆಯನ್ನು ಮಾಡಬಾರ್ದು. ಹಾಗಂತ ಹೇಳಿ ಭಗವಂತನಿಗೆ ನಮಸ್ಕಾರ ಮಾಡಬಾರ್ದು ಅಂತ ಇಲ್ಲ. ಭಗವಂತನಿಗೆ ದಿನನಿತ್ಯ ನಮಸ್ಕಾರ ಮಾಡ್ಬೋದು. ಯಾವ ಗರ್ಭಿಣಿ ಸ್ತ್ರೀಗೆ ತನ್ನ ಮಗು ಉತ್ತಮವಾದಂಥ ಜ್ಞಾನ ಮತ್ತು ಉತ್ತಮವಾದಂತಹ ಜೀವನವನ್ನು ಅನುಭವಿಸಬೇಕು ಅಂತ ಇರುತ್ತೋ, ಈ ಒಂದು ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ, ಆ ಗರ್ಭಿಣಿ ಸ್ತ್ರೀಯರು ತಮ್ಮ ತಾವು ಮಲಗುವಂತಹ ಕೋಣೆಯಲ್ಲಿ ದಕ್ಷಿಣಾಮೂರ್ತಿಯ ಚಿತ್ರಪಟವನ್ನು ಇಟ್ಕೊಂಡು ರಾತ್ರಿ ಮಲಗೋದಕ್ಕಿಂತ ಮುಂಚಿತವಾಗಿ ಮತ್ತು ಬೆಳಗ್ಗೆ ಎದ್ದಾಕ್ಷಣ ದಕ್ಷಿಣಾಮೂರ್ತಿಗೆ ನಮಸ್ಕಾರವನ್ನು ಮಾಡೋದ್ರಿಂದ ಅಥವಾ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ ಜಗದ್ಗುರುಗಳು ಹುಟ್ಟಿದ್ರೂ ಆಶ್ಚರ್ಯ ಪಡಬೇಕಾದಂಥದ್ದಿಲ್ಲ. ಅಷ್ಟು ಮಹತ್ವ ದಕ್ಷಿಣಾಮೂರ್ತಿಗಿರುತ್ತೆ. ಗರ್ಭಿಣಿಯರು ಇಷ್ಟನ್ನು ಮಾಡಿದ್ರೂ ಸಾಕು.
ಓಕೆ, ಸರಿ ಗುರುಗಳೇ, ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ನಮಗೆ ಗೊತ್ತು ಈಗ ಎಷ್ಟು ಹಣ್ಣುಗಳ ಬೆಲೆ ಆಗಲಿ ಅಥವಾ ಹೂವಿನ ಬೆಲೆ ಆಗಲಿ ಎಲ್ಲ ದುಬಾರಿಗಳಾಗಿದೆ. ಕೆಲವ್ರಿಗೆ ಆ ಥರದನ್ನೆಲ್ಲ ತೊಗೊಂಬಂದು ಅಷ್ಟು ದುಡ್ಡು ಕೊಟ್ಟು ತೊಗೊಂಡ್ಬಂದು ಮಾಡೋದಕ್ಕೆ ಅನುಕೂಲ ಇರೋದಿಲ್ಲ. ಅದರ ರಿಲೇಟೆಡ್ ಆಗಿನೇ ನಮ್ಮ ಒಬ್ಬರು ವೀಕ್ಷಕರು ಹೀಗೆ ಪ್ರಶ್ನೆಯನ್ನ ಕೇಳಿದ್ದಾರೆ, ನಮಗೆ ಅನುಕೂಲ ಇಲ್ಲ ಅಂದರೆ ಸರಳವಾಗಿ ವ್ರತವನ್ನ, ವರಮಹಾಲಕ್ಷ್ಮಿ ವ್ರತವನ್ನ ಹೇಗೆ ಮಾಡಬಹುದು?
ಹ್ಞೂ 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 ನಾನು ಈ ಮಾತು ಮತ್ತೆ ಮೂರನೇ ಸಾರಿ ಉತ್ತರಿಸ್ತಾ ಇರೋದು. ನಿಮಗೆ ಏನು ಅನುಕೂಲ ಇದೆಯೋ ಆ ಅನುಕೂಲದ ವಸ್ತುವಿನಲ್ಲಿ ಮಾಡಿ. ಭಗವಂತನಿಗೆ ನೀವು ಮಾಡುವಂತಹ ವಸ್ತುವಿನೊಂದಿಗೆ ಸಂಬಂಧ ಇರೋದಿಲ್ಲ, ನೀವು ಮಾಡುವಂತಹ ಮನಸ್ಥಿತಿಯೊಂದಿಗೆ ಸಂಬಂಧ ಇರ್ತದೆ. ನೀವು ಪೂಜೆ ಮಾಡುವಂತಹ ವಿಧಾನದಲ್ಲಿ ಅದಕ್ಕೆ ಸಂಬಂಧ ಇರ್ತದೆ. ಹಾಗಾಗಿ ನಮಗೆ ವ್ರತ ಮಾಡಲಿಕ್ಕೆ ಹೂವು ತರಲಿಕ್ಕಾಗಲ್ಲ, ಹಣ್ಣುಗಳು ತರಲಿಕ್ಕಾಗಲ್ಲ, ಏನು ಮಾಡ್ಬೋದು? ಅಮ್ಮ ಬರೀ ಮನೆಯಲ್ಲಿ ಒಂದು ಚಿತ್ರಪಟವನ್ನು ಇಟ್ಟು ಆ ಒಂದು ಮಹಾ ಚಿತ್ರಪಟಕ್ಕೆ ವರಮಹಾಲಕ್ಷ್ಮಿಯ ದೇವತೆಯನ್ನು ಆವಾಹನೆ ಮಾಡಿ ಆ ಚಿತ್ರಪಟಕ್ಕೆ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆ ಮಾಡಿ ನಿಮ್ಮ ಕೈಯಲ್ಲಿದ್ದ ನಿಮ್ಮ ಮನೆ ಅಕ್ಕಪಕ್ಕದಲ್ಲೇ ಬೆಳೆದಂಥ ಹೂವನ್ನು ಸಮರ್ಪಣೆ ಮಾಡಿದ್ರೂ ಸಾಕು, ಪೂಜೆ ಸಲ್ಲುತ್ತೆ. ಆದರೆ ಪೂಜೆ ಮಾಡುವಂತಹ ಮನಸ್ಸಿನ ಸ್ಥಿತಿ ಭಗವಂತನೆಡೆಗೆ ಇರಬೇಕು, ಶುದ್ಧವಾಗಿರಬೇಕು, ಚಿತ್ತ ಚಾಂಚಲ್ಯಕ್ಕೊಳಗಾಗಬಾರ್ದು. ಲಕ್ಷ್ಮಿಯ ತತ್ವವನ್ನು ಅನುಸರಿಸಿ ಆರಾಧನೆ ಮಾಡಬೇಕು. ಆರಾಧನೆ ಅಂತಂದರೆ ತತ್ವವನ್ನು ಯೋಚನೆ ಮಾಡಿಸ್ ಮಾಡುತ್ತಾ, ಚಿಂತನೆ ಮಾಡುತ್ತಾ, ತರ್ಕ ಮಾಡುತ್ತಾ ಭಗವತಿಯನ್ನು ಮಾಡೋದೇ ಆರಾಧನೆ. ಆ ಆರಾಧನೆ ಮಾಡಿದ್ರೂ ವರಮಹಾಲಕ್ಷ್ಮಿಯ ಕೃಪೆ ನಿಮಗೆ ಸಿಗುತ್ತಪ್ಪ.
ಗುರುಗಳೇ, ನೀವು ಹೇಳಿದ್ರಿ ಶ್ರದ್ಧಾ ಭಕ್ತಿಯಿಂದ ನಾವು ಗೆಜ್ಜೆ ವಸ್ತ್ರವನ್ನ ಸಮರ್ಪಣೆ ಮಾಡಿದ್ರು ಸಾಕು ಅಂತ. ನನಗೆ ಈಗ ಒಂದು ಪ್ರಶ್ನೆ ಮೂಡ್ತಾ ಇದೆ, ದಯವಿಟ್ಟು ಗೆಜ್ಜೆ ವಸ್ತ್ರದ ಬಗ್ಗೆ ತಿಳಿಸ್ಕೊಡ್ಬೇಕು. ಎಷ್ಟು ಎಳೆಯ ಗೆಜ್ಜೆ ವಸ್ತ್ರನ ಲಕ್ಷ್ಮಿಗೆ ಹಾಕಬೇಕು, ಮತ್ತೆ ಆ ಗೆಜ್ಜೆಗಳಲ್ಲೂ ಇಶ್ ಇಷ್ಟು ಗೆಜ್ಜೆ ಇರಬೇಕು, ಗಂಡು ದೇವ್ರಿಗೆ ಇಷ್ಟು ಗೆಜ್ಜೆ ಇರಬೇಕು, ಹೆಣ್ಣು ದೇವ್ರಿಗೆ ಇಷ್ಟು ಗೆಜ್ಜೆ ಇರುವಂತಹ ಗೆಜ್ಜೆ ವಸ್ತ್ರ ಹಾಕಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದೆ. ದಯವಿಟ್ಟು ಅದ್ರ ಬಗ್ಗೆ ತಿಳಿಸ್ಬೇಕು.
ನಾನು ಹೇಳಿದೆ, ಮಾಡುವಂತಹ ಪೂಜೆಯಲ್ಲಿ ನೀವು ಬಳಸುವಂತಹ ವಸ್ತುವಿನೊಂದಿಗೆ ಭಗವಂತನ ಸಂಬಂಧ ಇರಲ್ಲ. ಯಾವ ತತ್ವದಿಂದ, ಯಾವ ಮನಸ್ಥಿತಿಯಿಂದ ಮಾಡ್ತಾ ಇದ್ದೀರಾ ಅನ್ನೋದು ಮುಖ್ಯ ಆಗಿರುತ್ತೆ. ಹಾಗಾಗಿ ಎಷ್ಟು ಗೆಜ್ಜೆ ವಸ್ತ್ರಗಳನ್ನು ಹಾಕಬೇಕು? ಐದು, ಒಂಬತ್ತು, ಹನ್ನೆರಡು, ಹದಿನಾರು ಈ ರೀತಿಯಾದಂತಹ ಗೆಜ್ಜೆ ವಸ್ತ್ರಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಬಹುದು. ಗಂಡು ದೇವರಿಗೆ ಎಷ್ಟು, ಹೆಣ್ಣು ದೇವರಿಗೆ ಎಷ್ಟು ಅಂತನ್ನೋದಕ್ಕೆ ಇಲ್ಲಿ ಶಾಸ್ತ್ರದಲ್ಲಿ ನಾವು ಅದಕ್ಕೆ ಉತ್ತರ ಇಲ್ಲ. ಏನು ಹೇಳಿದೆ ಭಗವಂತ ಕೃಷ್ಣ ಭಗವದ್ಗೀತೆಯಲ್ಲಿ ಏನು ಹೇಳ್ತಾನೆ? ನಾನೇ ಶಕ್ತಿಯು, ನಾನೇ ಪುರುಷನು, ನಾನೇ ಸ್ತ್ರೀಯು, ನಾನೇ ನಪುಂಸಕ, ಆದರೆ ಎಲ್ಲವೂ ನಾನೇ, ಆದರೆ ಇದ್ಯಾವುದೂ ನಾನಲ್ಲ ಅಂತ ಹೇಳಿದರು. ಅಂದರೆ ಭಗವಂತನ ತತ್ವ ಅಲ್ಲಿ ನಾವು ಅರ್ಥಕೋಬೇಕಾಗಿದೆ.
ಹ್ಮ್.
ಏನು ಹಂಗಾದರೆ ಭಗವಂತ ಅಂದರೆ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಅಂತ. ನಾವು ಏನೂ ಗೊತ್ತಿಲ್ಲದೆ ಶುರು ಮಾಡ್ತೀವಿ, ಎಲ್ಲ ಗೊತ್ತಾದ ಮೇಲೂ ಏನು ಇಷ್ಟೇನಾ ಅಂತ. ಅಂದರೆ ಪೂರ್ಣ ಭಗವಂತ ಅಂದರೆ ಪೂರ್ಣ. ಆ ಪೂರ್ಣನಿಗೆ ನಾವು ಪೂರ್ಣ ಮನಸ್ಥಿತಿಯಿಂದ ಮಾಡುವಂಥದ್ದು ಮುಖ್ಯವಾಗಿರುತ್ತೆ. ಪಂಚಭೂತಗಳ ಅನುಕೂಲ ಬೇಕು ಅನ್ನೋದಕ್ಕೆ ನಾವು ಪಂಚ ಗೆಜ್ಜೆ ವಸ್ತ್ರಗಳು, ಐದು ಎಳೆಯ ಗೆಜ್ಜೆ ವಸ್ತ್ರಗಳನ್ನು ಹಾಕ್ತೀವಿ. ನವಗ್ರಹಗಳ ಅನುಕ ನಮಗೆ ಕೃಪೆ ಬೇಕು, ಒಂಬತ್ತು ಗೆಜ್ಜೆ ವಸ್ತ್ರಗಳನ್ನು ಹಾಕೋದು. ದ್ವಾದಶಾದಿತ್ಯರ ನಮಗೆ ಕೃಪೆ ಬೇಕು, ಹನ್ನೆರಡು ಮಾಸಗಳ ಕೃಪೆ ಬೇಕು, ಹನ್ನೆರಡು ಗೆಜ್ಜೆ ವಸ್ತ್ರಗಳನ್ನು ಹಾಕೋದು. ಈ ರೀತಿಯಾಗಿ ಒಂದೊಂದು ಎಳೆಗೂ ಒಂದೊಂದು ತತ್ವ ಅನ್ನೋದು ಅನುಸರಿಸುತ್ತೆ.
ಈಗ ನೀವು ಐದು ಅಂತ ಹೇಳಿದ್ರಿ. ಈಗ ಇನ್ನೊಂದು ಪ್ರಶ್ನೆ ಮೂಡ್ತಾ ಇದೆ. ನೀವು ಲಕ್ಷ್ಮಿಯ ಕಳಶದ ಕೆಳಗಡೆ ಆ ಅಷ್ಟದಳ ರಂಗೋಲಿ, ಪದ್ಮ ರಂಗೋಲಿಯನ್ನ ಬಿಡಬೇಕು, ಅದಕ್ಕೆ ಪಂಚವರ್ಣಗಳನ್ನ ತುಂಬಬೇಕು ಅಂತ ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ.
ಹ್ಞೂ
ಆ ಪಂಚವರ್ಣಗಳು, ಐದು ಬಣ್ಣಗಳು ಯಾವುದು ಗುರುಗಳೇ?
ಕೆಂಪು ಪಂಚವರ್ಣ ಅಂತ ಬಂದಾಗ ನಮಗೆ ವರಮಹಾಲಕ್ಷ್ಮಿಯಲ್ಲಿ ಕೆಂಪು, ಹಳದಿ, ಹಸಿರು, ನೀಲಿ, ಬಿಳಿ ಈ ಬಣ್ಣಗಳನ್ನು ನಾವು ಉಪಯೋಗಿಸಿ ಮಂಡಲದಲ್ಲಿ ಹಾಕಬೇಕು.
ಓಕೆ ಓಕೆ ಗುರುಗಳೇ, ಈಗ ಮುಂದಿನ ಪ್ರಶ್ನೆ, ನಮ್ಮ ಮನೆಯಲ್ಲಿ ಕಳಸ ಇಡುವಂತಹ ಪದ್ಧತಿ ಇಲ್ಲ, ಹಾಗಾದ್ರೆ ನಾವು ಹೇಗೆ ವರಮಹಾಲಕ್ಷ್ಮಿ ವ್ರತವನ್ನ ಮಾಡಬೇಕು?
ಹ್ಞೂ ಇದು ನಿಮ್ಮ ಮನೆಯಲ್ಲಿ ಕಳಶ ಇಡುವಂಥ ಪದ್ಧತಿ ಇಲ್ಲ, ಕುಲದೇವತಾ ಕಳಶವನ್ನು ಇಡಬಾರ್ದು ಅಂತ ಪದ್ಧತಿ ಇಲ್ಲ ಅಂತ. ಲಕ್ಷ್ಮಿಗೆ ಪ್ರತ್ಯೇಕವಾದಂತಹ ಕಳಶವನ್ನು ಇಟ್ಟು ಪೂಜೆ ಮಾಡಬಾರ್ದು ಅಂತ ಹೇಳಿಲ್ಲ. ಮನೆಯಲ್ಲಿ ಕಳಶವನ್ನು ಇಟ್ಟು ಮೂರು ದಿನದ ಮಟ್ಟಿಗೆ ಭಗವತಿಯನ್ನು ಆರಾಧನೆ ಮಾಡಿ ಪೂಜೆಯನ್ನು ಸಲ್ಲಿಸ್ಬೋದು, ಅದರಲ್ಲೇನು ತಪ್ಪಿಲ್ಲ.
ಓಕೆ ಗುರುಗಳೇ, ಇನ್ನೊಂದು ಪ್ರಶ್ನೆ. ಲಕ್ಷ್ಮಿ ಈ ವರಮಹಾಲಕ್ಷ್ಮಿ ವ್ರತವನ್ನ ಕೇವಲ ಮಹಿಳೆಯರೇ ಮಾಡಬೇಕಾ? ಹೆಣ್ಣು ಮಕ್ಕಳಿಗೆ ಸೀಮಿತನಾ? ಗಂಡು ಮಕ್ಕಳು ಯಾಕೆ ಮಾಡಬಾರ್ದು?
ಯಾರು ಹೇಳಿದ್ದು?
ಅಲ್ಲ,
ಯಾರಾದರೂ ಹೇಳಿದಾರ ಆ ಥರ?
ಯಾರೂ ಹೇಳಿಲ್ಲ.
ಹಾಂ
ಆದರೆ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಸೀರೆ ಕೊಂಡ್ಕೊಳ್ಳೋದು, ಒಡವೆ ಕೊಂಡ್ಕೊಳ್ಳೋದು ಅಂತ ಹೆಣ್ಮಕ್ಳೇ ತುಂಬ ಏನು ಓಡಾಡ್ತಾ ಇರ್ತಾರೆ.
ಹ್ಞೂ
ಗಂಡು ಮಕ್ಕಳು ಬರೀ ದುಡ್ಡು ಕೊಡೋದು ಅದರಲ್ಲೇ ಬ್ಯುಸಿಯಾಗಿರ್ತಾರೆ.
ಹ್ಞೂ
ಪೂಜೆ ಪುನಸ್ಕಾರದಲ್ಲಿ ಕೂತ್ಕೊಂಡು ನಾವೆಲ್ಲೂ ನೋಡಿರಲ್ಲ. ಅದಕ್ಕೆ ಕೇಳಿದೆ, ದಂಪತಿಗಳ ಸಮೇತ ಕೂತ್ಕೊಂಡು ವರಮಹಾಲಕ್ಷ್ಮಿ ವ್ರತವನ್ನ ಮಾಡಬಹುದಾ?
ಒಂಥರ ವಿಚಿತ್ರವಾಗಿ ಮತ್ತು ಒಂಥರ ನಗು ಬರುವಂಥ ಪ್ರಶ್ನೆ. ದಂಪತಿಗಳು ಕೂತ್ಕೊಂಡು ಮಾಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ.
ಓಕೆ.
ಸರಿಯಾಗಿ ಈ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಿ ಕಥೆಯನ್ನು ಶ್ರವಣ ಮಾಡಿ ಅಥವಾ ಕಥೆಯನ್ನು ಓದಿದವರಿಗೆ ಈ ವರಮಹಾಲಕ್ಷ್ಮಿ ವ್ರತದ ಮಹಾತ್ಮೆ ಏನು ಅನ್ನೋದು ಚೆನ್ನಾಗಿ ತಿಳಿದು. ನಮಗೆ ಋಷಿಗಳು ಕಥೆಯ ರೂಪದಲ್ಲಿ ಕೊಟ್ಟಿರುವಂಥ ಮಾಹಿತಿ ಭಾಳಷ್ಟಿದೆ, ಅದರಲ್ಲಿ ಅರ್ಥ ತುಂಬ ಇದ್ದಾವೆ. ಆದರೆ ನಾವು ಅದನ್ನು ಅರ್ಥೈಸ್ಕೊಳ್ಳಲ್ಲ. ಈಗ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಬರೀ ಹೆಣ್ಮಕ್ಳಿಗೆ ಸೀಮಿತನ? ಸುಳ್ಳು. ಗಂಡನೊಂದಿಗೆ ಮಾಡಬೇಕು, ಗಂಡನೊಂದಿಗೆ ಮಾಡಬಹುದು. ಸತ್ಯನಾರಾಯಣ ಸ್ವಾಮಿ ಅಂತ ಬರುತ್ತೆ.
ಹ್ಮ್
ಹಾಗಾದರೆ ಸತ್ಯನಾರಾಯಣ ಸ್ವಾಮಿ ಅಂತಂದರೆ ಅದರಲ್ಲಿ ಸತ್ಯನಾರಾಯಣ ಪುರುಷಲಿಂಗ ಸ್ವಾಮಿ ಬರೀ ಗಂಡಸರೇ ಮಾಡಬೇಕು ಅಂತ ಎಲ್ಲರೂ ಹೇಳಿದ್ಯಾ?
ಹಾಂ, ಆ ಥರ ಇದೆ.
ಹಂಗಂದು ಮಾತ್ರಕ್ಕೆ ವರಮಹಾಲಕ್ಷ್ಮಿ ಅಂತಂದಾಕ್ಷಣ ವರಮಹಾಲಕ್ಷ್ಮಿ ಅಂದರೆ ಹೆಣ್ಣು ಹೆಣ್ಮಕ್ಳೇ ಮಾಡಬೇಕು ಅಂತ ಎಲ್ಲರೂ ಇದೆಯಾ?
ಹ್ಮ್
ಗಂಡನೊಂದಿಗೆ ಮಾಡಬೇಕು. ಆದರೆ ದಯವಿಟ್ಟು ಇದನ್ನು ಎಲ್ಲರೂ ತಿಳ್ಕೊಳ್ಳಿ, ನೀವು ಯಾವುದೇ ರೀತಿಯಾದಂಥ ವ್ರತವನ್ನು ಪೂಜೆಯನ್ನು ಮಾಡ್ತೀನಿ ಅಂದ್ರೂ ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರ ಅಂದರೆ ನಿಮ್ಮ ಗಂಡಂದಿರ ಪರ್ಮಿಷನ್ ಅನ್ನೋದು ಪ್ರಮುಖವಾಗಿ ಬೇಕು. ಹಾಗಾದರೆ ಗುರುಗಳೇ, ನನಗೆ ಮದುವೆ ಆಗಿಲ್ಲ, ನಾನು ಯಾರು ಪರ್ಮಿಷನ್ ಕೇಳಬೇಕು? ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ಪರ್ಮಿಷನ್ನನ್ನು ತಗೋಬೇಕು. ತಗೊಳ್ದೆ ಮಾಡಿದ್ರೆ ಏನಾಗುತ್ತೆ? ತಗೊಳ್ದೆ ಮಾಡಿದ್ರೆ ಏನಾಗುತ್ತೆ? ಮಾಡಿದ್ದು ಫಲ ಸಿಗೋಲ್ಲ.
ಓಕೆ.
ಗಂಡನ ಸಮ್ಮುಖದಲ್ಲಿ, ಗಂಡನ ಜೊತೆಯಲ್ಲಿ ಮಾಡಬೇಕು. ಇನ್ನೂ ಅರ್ಥವಾಗಿ ಹೇಳಬೇಕು ಅಂತಂದರೆ, ನಾನು ಯಾವುದೋ ಒಂದು ವ್ರತವನ್ನು ಮಾಡ್ತಾ ಇದ್ದೀನಿ. ಈಗ ಉದಾಹರಣೆ, ಒಂದು ಹೆಣ್ಣು ಕಾತ್ಯಾಯನ ವ್ರತವನ್ನು ಮಾಡ್ತಾ ಇದೆ. ಕಾತ್ಯಾಯನ ವ್ರತವನ್ನು ಏನಕ್ಕೆ ಮಾಡ್ತಾರೆ? ಮಾಂಗಲ್ಯ ಅಭಿವೃದ್ಧಿಗೋಸ್ಕರವಾಗಿ, ರಕ್ಷಣೆ, ಮಾಂಗಲ್ಯ ರಕ್ಷಣೆಗೋಸ್ಕರ, ಗೃಹ ರಕ್ಷಣೆಗೋಸ್ಕರ ಕಾತ್ಯಾಯನ ವ್ರತವನ್ನು ಮಾಡ್ತಾರೆ. ಈ ಇದನ್ನು ಮಾಡಬೇಕಾದ್ರೆ ಗಂಡಸು ಆದವನು ಮಾಡ್ಬೋದಾ ಮಾಡಬಾರ್ದ? ಮಾಡಬೇಕು, ಗಂಡನ ಜೊತೆ ಮಾಡಬೇಕು. ಆದರೆ ಗಂಡನ ಜೊತೆ ಮಾಡೋಕ್ಕಾಗಲ್ಲ, ಗಂಡ ಎಲ್ಲೋ ಹೊರಗಡೆ ಹೋಗ್ತಾ ಇದ್ದಾರೆ, ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಂತಂದಂಥ ಸಂದರ್ಭದಲ್ಲಿ ಆ ವ್ರತವನ್ನು ಮಾಡಬೇಕು ಅಂದ್ಕೊಂಡಿರುವಂತಹ ಮಹಿಳೆ ಗಂಡನ ಕೈಗೆ ಆಶೀರ್ವಾದಕ್ಕೆ ಅಕ್ಷತೆಯನ್ನು ಕೊಟ್ಟು ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತೆಗೆದುಕೊಂಡು, ನಾನು ಈ ರೀತಿಯಾದಂಥ ವ್ರತವನ್ನು ಮಾಡಬೇಕು ಅಂತ ಇದ್ದೀನಿ, ನೀವು ನನ್ನ ಕೈಗೆ ಕಂಕಣ ಕಂಕಣವನ್ನು ಕಟ್ಟಿ
ಹ್ಮ್ ಸರಿ ಗುರುಗಳೇ.
ಕಂಕಣವನ್ನು ಕಟ್ಟಿ ಅಂತ ಕೇಳಿ ಗಂಡನ ಕೈಯಿಂದ ಕಂಕಣವನ್ನು ಕಟ್ಟಿಸ್ಕೊಂಡು ವ್ರತ ಮಾಡಲಿಕ್ಕೆ ಅಧಿಕಾರವನ್ನು ಪಡೆದು ಮಾಡಬೇಕು. ಎಷ್ಟು ಸೂಕ್ಷ್ಮವಾಗಿ ಹೇಳಿದೆ ಅಂದರೆ ನಮ್ಮ ಧರ್ಮಶಾಸ್ತ್ರ ಗಂಡ ಹೆಂಡತಿಯ ವಿಷಯದಲ್ಲಿ ಅಷ್ಟು ಸೂಕ್ಷ್ಮವಾಗಿ ಇನ್ಯಾವುದೇ ರೀತಿಯಾದಂತಹ ಧರ್ಮದಲ್ಲಾಗಲಿ ಮತದಲ್ಲಾಗಲಿ ಹೇಳಿಲ್ಲ. ಗಂಡ ಹೆಂಡತಿಯರ ಬಾಂಧವ್ಯ ಅಂಥದ್ದು. ಹಾಗಾಗಿ ಯಾರೇ ಮಾಡ್ತೀನಿ ಅಂತಂದರೂ ದಂಪತಿಗಳ ಜೊತೆಗೆ ಕೂತ್ಕೊಂಡು ಮಾಡೋದು ಸರ್ವಶ್ರೇಷ್ಠವಾದದ್ದು.
ಹ್ಮ್
ಈಗ ನಿಮ್ಮ ಮನೆಗೆ ತಂದೆ ಬಂದಾಗ, ಅಯ್ಯೋ ನನ್ನ ತಂದೆ ಬಂದರು ನಾನು ಮಾತ್ರ ಮಾಡ್ತೀನಿ ಅಂತ ಗಂಡಸು ಹೇಳೋಕ್ಕಾಗಲ್ಲ. ಹೇಗೆ ತಂದೆ ಬಂದಾಗ ಗಂಡ ಹೆಂಡತಿ ಇಬ್ಬರು ಹೋಗಿ ತಂದೆಗೆ ಗುರುಗಳಿಗೆ ಪಾದಪೂಜೆ ಗುರುವಂದನೆಯನ್ನು ಮಾಡ್ತಾರೋ ಅದೇ ರೀತಿಯಲ್ಲೇ ನಿಮ್ಮ ಮನೆಗೆ ಲಕ್ಷ್ಮೀನಾರಾಯಣರನ್ನು ಆವಾಹನೆ ಮಾಡಿದಾಗ ನೀವು ದಂಪತಿಗಳು ಇಬ್ಬರೂ ಸೇರಿಕೊಂಡು ಆವಾಹನೆ ಮಾಡಿ ಪೂಜೆ ಮಾಡಬೇಕು. ಅವರಿಗೆ ಪಾದ್ಯ ಅರ್ಘ್ಯಾದಿಗಳನ್ನು ಕೊಡಬೇಕು.
ಹ್ಮ್
ಇದರಲ್ಲಿ ಹೆಂಗಸರು ಮಾಡಬೇಕು, ಹೆಂಗಸರದೇ ವ್ರತ ಅನ್ನುವಂತಹ ಅನುಮಾನ ಬೇಡ. ಸಂಜೆ ಹೊತ್ತಿರುತ್ತೆ, ಸಂಜೆ ಹೊತ್ತಿರುವಂಥದ್ದು ಹೆಂಗಸರು ಅರ್ಶಿನ ಕುಂಕುಮ ಕೊಟ್ಕೊಳ್ಳೋದು ಮಾಡೋದು ಇರುತ್ತೆ, ಅದನ್ನು ಮಾಡ್ಕೋಬೋದು, ತೊಂದರೆ ಇಲ್ಲ.
ಸರಿ ಗುರುಗಳೇ, ನಮ್ಮ ವೀಕ್ಷಕರು ಕೇಳಿದ ಪ್ರತಿಯೊಂದು ಪ್ರಶ್ನೆಗಳಿಗೂ ನೀವು ಸಂಕ್ಷಿಪ್ತವಾಗಿ ಉತ್ತರಿಸಿದ್ದೀರಾ. ಈಗ ಅಂತಿಮವಾಗಿ ಲಕ್ಷ್ಮಿ ಅಂದ್ರೆ ಏನು? ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಶಾಶ್ವತವಾಗಿ ನೆಲೆಸಬೇಕು ಅಂದ್ರೆ ನಾವು ಯಾವ ನಿಯಮಗಳನ್ನ ಅಥವಾ ತಂತ್ರನ ಕೈಗೊಳ್ಳಬೇಕು? ದಯವಿಟ್ಟು ತಿಳಿಸ್ಕೊಡಿ.
ಲಕ್ಷ್ಮಿ ಅಂದರೆ ಲಕ್ಷ ಇತಿ ಸಾಧಯತಿ ಸಾಧಯ ಸಾಧಯತಿ ಲಕ್ಷ್ಮಿ ಅಂತ. ಲಕ್ಷ್ಯ ಅಂದರೆ ಏನು? ಗುರಿ, ಗುರಿಯನ್ನು ತಲುಪಿಸುವವಳು ಅಂತ. ಲಕ್ಷ್ಮಿ ಅಂದರೆ ಏನು? ಹಣ ಅಲ್ಲ, ನಿಜವಾಗಿಯೂ ಅಲ್ಲ. ಲಕ್ಷ್ಮಿ ಅಂತಂದರೆ ಸುಖ, ಶಾಂತಿ.
ನಿಸ್ವಾರ್ಥ, ನಿಶ್ಚಂಚಲತ್ವ, ಇದು ಲಕ್ಷ್ಮಿಯ ಗುಣಗಳು. ಇದು ಲಕ್ಷ್ಮಿ ಅಂತಂದರೆ. ಕಾಲಕ್ರಮೇಣ ಲಕ್ಷ್ಮಿ ಅಂತಂದರೆ ಹಣ ಅಂತ ತಿಳ್ಕೊಂಡಿದ್ದಾರೆ. ಲಕ್ಷ್ಮೀ ಪೂಜೆ ಮಾಡಿದ ತಕ್ಷಣ ನಮಗೆ ಧನದ ರಾಶಿ ಬರ್ತದಾ? ಹೌದು, ಬರ್ತದೆ. ಪೂಜೆ ತತ್ವವನ್ನು ಅನುಸರಿಸಿ ಮಾಡಬೇಕು. ಅಂದರೆ ಮನೆಯಲ್ಲಿ ಯಾರ ಮನೆಯಲ್ಲಿ ಶಾಶ್ವತವಾಗಿ ಮಹಾಲಕ್ಷ್ಮಿ ನೆನೆ ನೆಲೆಸಬೇಕು ಅಂತ ಅನ್ಕೋತಾರೋ ಆ ಮನೆಯಲ್ಲಿ ಸಾಧ್ಯವಾದಷ್ಟು ಗಂಡ ಹೆಂಡತಿ ಇಬ್ಬರು ಅನ್ಯೋನ್ಯವಾಗಿದ್ದು ಆ ಸಂಸಾರದಲ್ಲಿ ಶಾಂತಿ ನೆಮ್ಮದಿ ಅನ್ನೋದಿದ್ದರೆ ಆ ಮನೆಯಲ್ಲಿ ಯಾವತ್ತಿಗೂ ದಾರಿದ್ರ್ಯ ಅನ್ನೋದು ಬರೋದಿಲ್ಲ. ಗಂಡನ ಮಾತನ್ನು ಉಪಕ್ರಮಿಸಿ ಹೋಗುವವರು, ಗಂಡನನ್ನು ತಿರಸ್ಕರಿಸುವವರು, ಇವರಿಗೆ ಲಕ್ಷ್ಮಿ ಯಾವತ್ತಿಗೂ ಒಲಿಯಲ್ಲ. ಈಗ ಉದಾಹರಣೆ ನೋಡಿ, ಲಕ್ಷ್ಮೀನಾರಾಯಣ ಚಿತ್ರಪಟವನ್ನು ನೋಡಿರ್ತೀರಿ. ಅದರಲ್ಲಿ ಲಕ್ಷ್ಮಿ ನಾರಾಯಣನ ಪಾದದ ಹತ್ರ ಇರ್ತಾಳೆ. ಹಾಗಂತ ಹೇಳಿ ಲಕ್ಷ್ಮಿ ಯಾವಾಗಲೂ ಪುರುಷನ ಅಂದರೆ ನಾರಾಯಣನ ಕಾಲಿನಲ್ಲಿರುವಂಥ ಚರಣದಾಸಳೇ ಇಲ್ಲ. ಅದಕ್ಕೆ ಅಂತ ನಾರಾಯಣನು ಕೂಡ ಅವಳನ್ನು ಹೃದಯದಲ್ಲಿಟ್ಕೊಂಡಿದ್ದಾನೆ. ಇದನ್ನು ಹೆಂಗಸರಿಗಷ್ಟೇ ಅಲ್ಲ, ಪ್ರತಿಯೊಬ್ಬ ಪುರುಷನೂ ಕೂಡ ತನ್ನ ಹೆಂಡತಿಯನ್ನು ಆಳಿನಂತೆ ಅಥವಾ ಕೆಲಸದವಳಂತೆ ನಡೆಸ್ಕೊಳ್ಳೋದಕ್ಕಿಂತ ಅವಳ ಹೆಂಡತಿಯನ್ನು ಲಕ್ಷ್ಮಿಯಂತೆ ಕಂಡರೆ ಅವನು ನಾರಾಯಣನಾಗ್ತಾನೆ. ಎಲ್ಲಿ ಲಕ್ಷ್ಮೀನಾರಾಯಣರು ಗಂಡ ಹೆಂಡತಿ ಆಗಿರ್ತಾರೋ ಅಲ್ಲಿ ಧನದ ರಾಶಿ, ಸಂಪತ್ತು ಅನ್ನೋದು, ಆರೋಗ್ಯ, ಸ್ಥೈರ್ಯ ಅನ್ನೋದು ಅಭಿವೃದ್ಧಿ ಆಗತ್ತೆ. ಮನೆಯಲ್ಲಿ ಮಾಡಬಾರ್ದಂಥ ಕೆಲಸಗಳೇನು? ಇವಾಗ ನಮಗೆಲ್ಲ ಸೂರ್ಯ ಹುಟ್ಟೋದೇ ಒಂಬತ್ತು ಗಂಟೆ ಹತ್ತು ಗಂಟೆಗೆ, ಅಂದರೆ ಮನೆ ಹೆಣ್ಣಿಗೆ. ಇದು ಎಲ್ಲರಿಗೂ ಅಂತಲ್ಲ, ಈ ರೀತಿ ನಡ್ಕೊಳ್ಳೋರು ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ದು ಸ್ನಾನ ಮಾಡುವವರು ಅಂತ ಸ್ನಾನವನ್ನು ಅಸುರ ಸ್ನಾನ ಅಂತ ಹೇಳ್ತೀವಿ, ಅಂದರೆ ರಾಕ್ಷಸ ಸ್ನಾನ ಅಂತ ಹೇಳ್ತೀವಿ. ಸೂರ್ಯ ಹುಟ್ಟೋಕ್ಕಿಂತ ಮುಂಚಿತವಾಗಿ ಅಥವಾ ಸೂರ್ಯ ಹುಟ್ಟಿದ ಅಲ್ಪ ಸ್ವಲ್ಪ ಸಮಯದಲ್ಲಿ ಮಾಡುವಂಥ ಸ್ನಾನ ಮನುಷ್ಯ ಸ್ನಾನ ಅಂತ ಹೇಳ್ತೀವಿ. ಯಾರು ಅಸುರ ಸ್ನಾನವನ್ನು ಮಾಡ್ತಾರೋ, ಯಾರು ಮನೆಯಲ್ಲಿ ಅಸಂಪ್ರದಾಯಿಕವಾಗಿ ನಡ್ಕೊಳ್ತಾರೋ ಆ ಜಾಗದಲ್ಲಿ ಲಕ್ಷ್ಮಿ ಯಾವತ್ತೂ ನಿಲ್ಲಲ್ಲ.
ಇರೋದು.
ಮತ್ತು ಲಕ್ಷ್ಮಿ ಒಲಿಬೇಕು ಅಂದರೆ ಏನು ಮಾಡಬೇಕು? ನಮ್ಮ ಸನಾತನ ಧರ್ಮದಲ್ಲಿ ಮನೆಯ ಗೃಹಿಣಿ ಮತ್ತು ಮನೆಯ ಯಜಮಾನ ಏನು ಹೇಳಿರ್ತದೆ ಶಾಸ್ತ್ರ, ಆ ವಾಕ್ನಂತೆ ನಡ್ಕೊಂಡ್ರೂ ಸಾಕು, ಆ ಮನೆಯಲ್ಲಿ ಲಕ್ಷ್ಮಿ ಅನ್ನೋದು ಸ್ಥಿರವಾಗಿ ನೆಲೆಸಿರ್ತಾಳೆ.
ತುಂಬ ಧನ್ಯವಾದಗಳು ಗುರುಗಳೇ. ನಾವು ವೀಕ್ಷಕರು ಕೇಳಿರುವಂತಹ ಎಲ್ಲ ಪ್ರಶ್ನೆಗಳಿಗೂ ನೀವು ತುಂಬ ಚೆನ್ನಾಗಿ ಉತ್ತರ ಕೊಟ್ರಿ. ಹಾಗೆ ನಮ್ಮ ಒಂದು ಮನಸ್ಸಿನಲ್ಲಿ ಏನಿರುತ್ತೆ, ಲಕ್ಷ್ಮಿ ಅಂದ ತಕ್ಷಣ ಐಶ್ವರ್ಯ, ಸಿರಿ ಸಂಪತ್ತು, ಬೆಳ್ಳಿ, ಚಿನ್ನ, ಒಡವೆ ಅಂತ ಅಂದ್ಕೊಂಡಿರ್ತೀವಿ, ಹಣ ಅಂದ್ಕೊಂಡಿರ್ತೀವಿ. ಆದರೆ ನೀವು ಹೇಳಿದ ಪ್ರಕಾರ ಲಕ್ಷ್ಮಿ ಅನ್ನೋದು ಆಯುರ್, ಆರೋಗ್ಯ, ನೆಮ್ಮದಿ.
ನೆಮ್ಮದಿ.
ಹಾಗೂ ನೀವು ಹೇಳಿದಂಥ ಮಾತುಗಳನ್ನು ನಾವು ನಿಜವಾಗ್ಲೂ ಪಾಲಿಸಿದ್ರೆ, ಈಗಿನ ದಂಪತಿಗಳು ಪಾಲಿಸಿದ್ರೆ, ಎಷ್ಟೋ ನಾವು ಇತ್ತೀಚೆಗೆ ನೋಡ್ತಾನೆ ಇರ್ತೀವಿ, ಡಿವೋರ್ಸ್ ಅಂತ ಕೇಳ್ತಾನೆ ಇರ್ತೀವಿ, ಆ ಥರದನ್ನೆಲ್ಲ ನಾವು ತಡಿಬಹುದು. ಸೊ
ಇವೆಲ್ಲ ಏನಂತಂದರೆ ನಾವು ತಿಳ್ಕೊಳ್ಬೇಕು, ನಾವು ತಿಳ್ಕೊಂಡು ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ಗಂಡ ಹೆಂಡತಿ ಸಂಬಂಧ ಅಂತಂದರೆ ಎರಡು ದಿನ ಮೂರು ದಿನದಲ್ಲಿ ಹರಿದು ಮುರಿದು ಹೋಗುವಂಥದ್ದಲ್ಲ. ಒಂದು ಸಾರಿ ಮಾಂಗಲ್ಯವನ್ನು ಕಟ್ಕೊಂಡು ಗಂಡನೊಂದಿಗೆ ಸಪ್ತಪದಿಯನ್ನು ತುಳಿದ್ಲು ಅಂತಂದರೆ ಆ ಜೀವ ಪರ್ಯಂತ ಶಾಸ್ತ್ರೋಕ್ತವಾಗಿ ಅವಳೇ ಅವನ ಹೆಂಡತಿ. ಉದಾಹರಣೆ ಅಹಲ್ಯ ಆಗಿರ್ಬೋದು, ಪತಿವ್ರತ ಶಿರೋಮಣಿಗಳಾದಂತಹ ಅನಸೂಯ, ಸತಿ ಸಾವಿತ್ರಿ ಇವರುಗಳು.
ಗುರುಗಳು.
ಹಾಗಾಗಿ ಪತಿವ್ರತ ಧರ್ಮವನ್ನು ದಯವಿಟ್ಟು ಎಲ್ಲರೂ ಅನುಸರಿಸಿ, ಪತಿಯನ್ನು ಅನುಸರಿಸಿ. ಹಾಗೆ ಎಲ್ಲ ರೀತಿಯಾದಂಥ ಪುರುಷರು ನಿಮ್ಮ ಸ್ತ್ರೀಯರನ್ನು ಗೌರವದಿಂದ ಕಾಣಿ, ಅಂದರೆ ಅರ್ಥಾತ್ ಅವರಿಗೆ ಮರ್ಯಾದೆಯನ್ನು ಕೊಡೋದು. ಈ ರೀತಿ ಒಬ್ರಿಗೊಬ್ಬರು ಮರ್ಯಾದೆಯನ್ನು ಕೊಟ್ಕೊಂಡು ನಡೆಸ್ಕೊಳ್ಳುವಂಥ ಜೀವನದಲ್ಲಿ ವಿಚ್ಛೇದನ ದೂರ ಅನ್ನುವಂಥ ಮಾತು ಯಾವತ್ತಿಗೂ ಬರೋದಿಲ್ಲ. ಯಾವ ನಿಜವಾಗಿಯೂ ವರಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ಸಿಗಬೇಕು ಅನ್ನೋದಾದರೆ ದಯವಿಟ್ಟು ಈ ವಿಷಯಗಳನ್ನು ಮನವರಿಕೆ ಮಾಡ್ಕೊಳ್ಳಿ. ನಿಮ್ಮ ಪತಿಯನ್ನು ಅನುಸರಿಸಿ, ಪತಿವ್ರತ ಧರ್ಮವನ್ನು ನೀವು ಅನುಸರಿಸಿ. ಯಾವಾಗ ಹೆಣ್ಣು ಪತಿಯನ್ನು ಅನುಸರಿಸಿ ಪತಿವ್ರತಾ ಧರ್ಮವನ್ನು ಫಾಲೋ ಮಾಡ್ತಾಳೋ ಆಗ ಆ ಮನೆಯಲ್ಲಿ ಗಂಡು ಕೂಡ ಅದನ್ನೇ ಫಾಲೋ ಮಾಡ್ತಾನೆ. ಈ ವಿಷಯಗಳ ಬಗ್ಗೆ ತಿಳ್ಕೋಬೇಕು ಅಂದರೆ ಮಹಾಭಾರತಗಳನ್ನು ನೀವು ಓದಬೇಕು, ರಾಮಾಯಣವನ್ನು ಓದಬೇಕು. ದಯವಿಟ್ಟು ಅದನ್ನು ತಿಳ್ಕೊಳ್ಳಿ, ಅದನ್ನು ಓದಿ, ಮನೆಯಲ್ಲಿ ತಿಳಿಸಿ, ನೀವು ಅದನ್ನು ಅನುಸರಿಸಿ. ಇರೋದು ಮೂರು ದಿನದ ಜೀವನ. ಇವತ್ತು ಬೆಳಗ್ಗೆ ಕಣ್ಣು ಮುಚ್ಚಿದರೆ ನಾಳೆ ಬೆಳಗ್ಗೆ ಕಣ್ಣು ತೆಗಿತೀನೋ ಇಲ್ವೋ ಅನ್ನೋ ಗ್ಯಾರಂಟಿ ಇರಲ್ಲ ನಮ್ಮ ಜೀವನಕ್ಕೆ. ನಮ್ಮ ಆಯುರ್ದಾಯ ಅಷ್ಟೇ. ಅಷ್ಟಕ್ಕಾಗಿ ಯಾಕೆ ಗಂಡ ಹೆಂಡತಿ ನಡುವೆ ಜಗಳ, ವೈಮನಸ್ಸು, ಗುದ್ದಾಟ, ಹೊಡೆದಾಟ ಅನುಸರಿಸ್ಕೊಂಡು ಹೋಗಬೇಕು ಜೀವನದಲ್ಲಿ. ಈಗೆಲ್ಲೋ ಒಂದು ಕಡೆ ನಾವು ಪ್ರದೇಶಕ್ಕೆ ಹೋಗಿರ್ತೀವಿ, ಅಲ್ಲಿನ ವಾತಾವರಣ ನಮಗೆ ಅನುಕೂಲ ಇಲ್ಲ ಅಂತಂದರೂ ಕೂಡ, ಪ್ರತಿಕೂಲವಾಗಿದ್ದರೂ ಕೂಡ ಆ ವಾತಾವರಣಕ್ಕೆ ಅನುಸರಿಸ್ಕೊಂಡು ಹೇಗೆ ಹೋಗ್ತೀವೋ ಅದೇ ರೀತಿಯಲ್ಲಿ ಜೀವನ ಅನ್ನುವಂತಹ ಪ್ರತಿಕೂಲ ವಾತಾವರಣದಲ್ಲಿ ಕೆಲವೊಂದು ಸಮಸ್ಯೆಗಳಲ್ಲಿ ನಾವು ಆ ಸಮಸ್ಯೆಗಳಿಗೆ ಅನುಕೂಲವಾಗುವ ಹಾಗೆ ಅಥವಾ ಆ ಸಮಸ್ಯೆಗಳಿಗೆ ನಾವು ಸಿಗಾಕೊಳ್ಳದೇ ಇರೋ ರೀತಿಯಲ್ಲಿ ನಾವು ನುಳ್ಚ್ಕೊಂಡು ಹೋಗಬೇಕು.
ತುಂಬ ಧನ್ಯವಾದ ಗುರುಗಳೇ. ನಮ್ಮ ವೀಕ್ಷಕರು ಕೇಳಿದಂತಹ ಪ್ರತಿಯೊಂದು ಪ್ರಶ್ನೆಗಳಿಗೂ ನೀವು ಸಂಕ್ಷಿಪ್ತವಾಗಿ ಉತ್ತರವನ್ನು ನೀಡಿದ್ದೀರಿ. ನಮ್ಮ ಚಾನಲ್ ಕನ್ನಡ ಮಾಧ್ಯಮದ ವೀಕ್ಷಕರ ಪರವಾಗಿ ಹಾಗೂ ನಾಡಿನ ಸಮಸ್ತ ಜನತೆಯ ಪರವಾಗಿ ನಿಮಗೆ ಅನಂತ ಕೋಟಿ ಧನ್ಯವಾದಗಳು.
ಧನ್ಯವಾದಗಳು ಅಮ್ಮ. ಶ್ರೀಮಾತ್ರೇ ನಮಃ.
ವೀಕ್ಷಕ ಬಾಂಧವರೇ, ನಾವು ಪ್ರಸಾರ ಮಾಡಿರುವ ಈ ವಿಡಿಯೋನಲ್ಲಿ ಯಾವುದೇ ನಿರ್ದಿಷ್ಟವಾದ ಧರ್ಮ, ಜಾತಿ, ಪಂಗಡ ಹಾಗೂ ನಿರ್ದಿಷ್ಟ ಮಹಿಳೆ ಪುರುಷರ ಬಗ್ಗೆ ಎಲ್ಲೂ ಪ್ರಸ್ತಾಪಿಸಲಾಗಿಲ್ಲ. ನಾವು ನಾವು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹೇಳಿರುವಂತೆ ವಿಷಯವನ್ನು ಪ್ರಸ್ತಾಪಿಸಿದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಸಲಹೆ ಸೂಚನೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಬಹುದು. ನಾವು ನಿಮ್ಮ ಎಲ್ಲ ಕಮೆಂಟ್ಗಳನ್ನು ಗೌರವಿಸುತ್ತೇವೆ. ಧನ್ಯವಾದಗಳು.